ನಾನು ನಿಮಗೆ ಹೇಳ್ತೀನಿ ಅಕ್ಕೆ ಅಲ್ಲಿ ನಾನು ಅರ್ಮತ್ಲಸ್ತಿನಿ ವೀರಯಾಕುಟು ಚನನ್ ಅವರಿಗೆ ಜಯ ಸಂಭನಾರಾಯಣ ಅವರಿಗೆ ಜಯ ನಿಮಗೆ ಇವತ್ತು ಮೂರು ಪಾಂತೆ ಬುಗೆ ಹೋಗ್ತಾರ ಅಪ್ಪ ಮಕ್ಕು ತಕ್ಷಣ ಹೊರಗಾಕ್ಕೆ ಇರ್ತೀವಿ ನೈವು consumption ಶಾಲೀ ಬೋ پورا ಅವರ ಜೊತೆ ಓ ಹಿಂದೂ ಹಿಂದೂತ್ವಕ್ಕೆ ಭೋಕಾ ಅಚ್ಚಾ ಮಾತ್ ಕರ್ತೆ ಕ್ಯಾ ಕರಂಗೇ ತುಮ್ بھی ಸಂभालತೆ ಜಾವೋ ಜಾವತ್ ಕರಸ್ತಾರ ಇಲ್ಲಿ ಹೋಗ್ಬಂದು ಎತ್ತಾಳ ಚಟ್ನಿ ಕಚ್ಚಿತ ಅಥವಾ ಟಿವಿಯ ಹೊಡಿತಾರ ವಾಪಸ್ ಆದ ವಿಜೇಂದ್ರ ಚೆಂದ ಮತ್ತು ವಿಜೇಂದ್ರ ಗೊತ್ತ ಅದಕ್ಕೆ ಟೈಕಿ ನಾನು ನಿಮ್ಗೆ ಗೊತ್ತಾಯ್ತೀನಂತ ಹೇಳಿ ನಾನು ಯಾರು ಮಾತನಾಡಿಸ್ತೇನೆ ಅನಿರೋರು ಚೆನ್ನೂ ಅವ್ರಿಗೆ